ಮಗು ಒಂದು ನಾಯಿ ಕಚ್ಚಿ ಒಂದು ಬಲಿಯಾಗ್ಬಿಟ್ಟಿದೆ. ನಾಯಿಗಳ ಹಾವಳಿಯಿಂದ ಜನ ಬೇಸತ್ತೋಗ್ಬಿಟ್ಟಿದ್ದಾರೆ. ತಾವು ಬಂದು ಈಗ ಒಂದು ಆ ಪಾಪುಗೆ ದರ್ಶನ ಸಹ ಮಾಡಿದ್ದೀರಿ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ ಮೇಡಮ್?
ಇದ್ರ ಬಗ್ಗೆ ನಾನು ಹೇಳಬೇಕಾದ್ರೆ ತುಂಬ ನನಗೆ ಬೇಜಾರಾಗ್ತಾ ಇದೆ, ಫೀಲ್ ಆಗ್ತಾ ಇದೆ. ಯಾಕಂದರೆ ಅಷ್ಟು ಚಿಕ್ಕ ಮಗು ನೋಡಿದ್ರೇ ಬೊಂಬೆ ಥರ ಇದೆ ಮಗು. ಕಾರ್ಪೊರೇಷನಿಂದ ಏನಂದರೆ ನಮ್ಮ ಕಾನೂನು ಅಡಿಯ ಪ್ರಕಾರ ನಾವು ಅಧಿಕಾರಿಗಳು ಕೆಲಸ ಮಾಡಬೇಕು. ಆದರೂ ಕೂಡ ಕೆಲವು ಟೈಮು ಈ ಥರ ಇನ್ಸಿಡೆಂಟ್ ಆದಾಗ ನಮಗೆ ಕರ್ಲು ಕಿತ್ಕೊಂಡು ಬರ್ತಾ ಇದೆ. ಅದು ನಮ್ಮ ಮಗು ಏಜ್ ಇದೆ, ನನ್ನ ಮಗು ಏಜ್ ಅದು. ಒಂದೇನೆಂದರೆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇವಾಗ ನಾವು ಸರ್ವೆ ಮಾಡಿದ ಪ್ರಕಾರ ಹದಿನೇಳು ಸಾವಿರ ನಾಯಿಗಳಿದೆ. ನಾಯಿಗಳನ್ನ ನಾವು ಇವಾಗ ಎ ಬಿ ಸಿ ಸುಮಾರು ನಾವು ಹನ್ನೆರಡು ಸಾವಿರ ನಾಯಿಗಳಿಗೆ ಎ ಬಿ ಸಿ ಮಾಡ್ತಾಯಿದ್ವಿ. ಎ ಬಿ ಸಿ ಅಂದರೆ ಅದಕ್ಕೆ ನೆಕ್ಸ್ಟು ಮರಿ ಆಗದೆ ಆಪ್ರೇಷನ್ ಮಾಡಿ ಬಿಡ್ತಾಯಿದ್ವಿ. ಆದರೂ ಕೂಡ ಕೆಲವು ಏರಿಯಾಗಳಲ್ಲಿ ಊಟ ಹಾಕೋದು ಕೆಲವು ನಾಯಿಗಳಿಗೆ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಅದು ಊಟ ಆಗದೆ ಇದ್ದಾಗ ಅಗ್ರೆಸಿವ್ ಆಗಿ ಇಂಥ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳನ್ನ ಅಟ್ಯಾಕ್ ಮಾಡ್ತಾ ಮಗುನ ಕಚ್ಚಿದೆ. ಒಬ್ಬ ಅವ್ರ ಪೇರೆಂಟ್ಸು ಕೂಡ ಹೋಗಿ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದಾರೆ. ಆಮೇಲೆ ಇದ್ರ ಬಗ್ಗೆ ಜಾವೀದ್ ಅವ್ರು ನೀವು ಕೂಡ ನನ್ನ ಗಮನಕ್ಕೆ ಫೋನಲ್ಲಿ ಹೇಳಿದ್ರ, ಮತ್ತು M P madam Prabha madam ಕೂಡ ನನಗೆ ಫೋನಲ್ಲಿ ಹೇಳಿ ಈ ಥರ ಅವ್ರ ಪೇರೆಂಟ್ಸ್ ಬಂದಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಿ ಸಹಾಯ ಮಾಡಿ ಅಂತ ಹೇಳಿದರು. ಮಹಾನಗರ ಪಾಲಿಕೆಯಿಂದ ಕೂಡ ಸುಮಾರು ಇಪ್ಪತ್ತು ಸಾವಿರ ನಾವು ಮೆಡಿಕಲ್ ಟ್ರೀಟ್ಮೆಂಟ್ಗೆ ಆಗಾಗಲೇ ಅನುದಾನ ಕೊಟ್ಟಿದ್ವಿ.
ಕೊಟ್ಟಿ
ಜೊತೆಗೆ ನಾನು ಬೆಂಗಳೂರು ಅವರು Rajiv Gandhi hospital M D ಅವ್ರ ಪಿ ಎ ಪ್ರಕ ವೆಂಕಟೇಶ್ ಅವ್ರಿಗೂ ಕೂಡ ಫೋನ್ ಮಾಡಿ ಮಗುಗೆ ಟ್ರೀಟ್ಮೆಂಟ್ ಕೊಡೋಕೆ ಕೂಡ ನಾನು ಕೂಡ ಒಂದು ಐದಾರು ಸತಿ ಕೂಡ ಫೋನ್ ಮಾಡಿದ್ದೀನಿ.
ವೆಂಕಟೇಶ್ ವೆಂಕಟೇಶ್
ಅವ್ರ ಹಾಸ್ಪಿಟ್ಲ್ ಹೋದಾಗ ಅವ್ರ ಪೇರೆಂಟ್ಸ್ ಜೊತೆಗೆ ಮತ್ತು ಡಾಕ್ಟ್ರ್ ಜೊತೆ ಕೂಡ ಮಾತಾಡಿ ಟ್ರೀಟ್ಮೆಂಟ್ ಕೊಡಿಸೋ ಒಂದು ಮಾಡಿದ್ದೀವಿ. ಅವರು ಪೇರೆಂಟ್ಸು ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೂ ಕೂಡ ಇವತ್ತು ಮಗು ತೀರ್ಕೊಂಡಿದೆ, ನೋವು ಉಂಟಾಗ್ತಾ ಇದೆ. ಮಾ
ಮಗುವಂತೂ ಬದುಕುಳಿದಿಲ್ಲ ಮೇಡಮ್ ಅವರೇ. ಈಗ ಮುಂದೆ ಈ ಥರ ಅನಾಹುತ ಆಗಬಾರ್ದು, ಇದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡಿ. ಪ್ರಾಣಿ ದಯಾ ಸಂಘದವರು ಅವರು ಪ್ರಾಣಿಗಳಿಗೆ ಯಾವುದು ಹಾನಿ ಮಾಡಬೇಡ್ರಿ ಅಂತಂದರೆ, ಪ್ರಾಣಿಗಳು ನಾ ಜನರಿಗೆ ಹಾನಿ ಮಾಡ್ತಾ ಇದ್ದಾರೆ. ಇದಕ್ಕೆ ತಾವು ಅದಕ್ಕೆ ಒಂದು ಏನಾದರೂ ಶಿಸ್ತಾಗಿ ಒಂದು ಏನಾದರೂ ಕ್ರಮ ತಗೋಬೋದಲ್ಲ.
ಇವಾಗ ಡೆಲ್ಲಿ ಹೈಕೋ ಡೆಲ್ಲಿಯಲ್ಲಿ ಕೂಡ ಮಹಾನಗರ ಪಾಲಿಕೆ ಅಲ್ಲಿ ಕೂಡ ಕೋರ್ಟ್ ನಿರ್ದೇಶನ ಕೊಟ್ಟಿದೆ, ಸಪ್ರೇಟಾಗಿ ಶೆಲ್ಟ್ರ್ ಮಾಡಿ ಅದೆಲ್ಲ ಸಾಕಿಸ್ಬೇಕು ಅಂತ ಸಿಟಿಯಿಂದ ಆಚೆ. ಅದೇ ರೀತಿಯಾಗಿ ಏನೋ ನಮ್ಮ ಕರ್ನಾಟಕದಿಂದ ಏನಾದರೂ ಸರ್ಕಾರದಿಂದ ಏನು ನಿರ್ದೇಶನ ಬರುತ್ತೆ ಅದ್ರ ಪ್ರಕಾರ ನಾವು ಕ್ರಮ ವಹಿಸ್ತೀವಿ. ಇವಾಗ ಮಗುಗೆ ಆಗಿರೋಂಥದ್ದು ಆದರೆ ಸರ್ಕಾರದಿಂದ ಗೈಡ್ಲೈನ್ಸ್ ಪ್ರಕಾರ ಖಚಿತ ಐದು ಸಾವಿರ, ಅಕಸ್ಮಾತ್ ಎಕ್ಸ್ಪೈರ್ಡ್ ಆದ ಪ್ರಕರಣಗಳಲ್ಲಿ ಐದು ಲಕ್ಷ ಕೊಡೋಕ್ಕೂ ಪ್ರಾವಿಷನ್ ಇದೆ. ಅವರ ಕುಟುಂಬವರು ಕೂಡ ನಾವು ಮನವಿ ಕೊಡೋಕ್ಕೆ ಹೇಳಿದ್ವಿ. ಮಹಾನಗರ ಪಾಲಿಕೆಯಿಂದ ಏನು ಸಪೋರ್ಟ್ ಬೇಕೋ ಮಗುಗೆ ನಾನು ಅವ್ರ ಫ್ಯಾಮ್ಲಿ ಸಪೋರ್ಟ್ ಮಾಡೋಕ್ಕೆ ಸಹಾಯ ಮಾಡೋಕ್ಕೆ ರೆಡಿ ಇದ್ದೀವಿ. ಈ ಥರ ಆಗದಂತಹ ಹುಚ್ಚು ನಾಯಿಗಳನ್ನು ನಾಶಪಡಿಸೋಕ್ಕೂ ಕುಲ್ಲಪಡಿಸೋಕ್ಕೂ ಕಾನೂನಲ್ಲಿ ಅವಕಾಶ ಇದೆ. ಹೆಲ್ತ್ ಇನ್ಸ್ಪೆಕ್ಟರ್ಗಳು ಸ್ಟ್ರಿಕ್ಟಾಗಿ ಹೇಳಿ ಅಂಥ ನಾಯಿಗಳಿದ್ದರೆ ಕೂಡ ಇಮಿಡಿಯೇಟ್ ನಾವು ನಾಶಪಡಿಸೋಕ್ಕೆ ಕ್ರಮ ತೊಗೊತೀವಿ. ಮತ್ತು ಪ್ರಾಣಿ ದಯಾ ಸಂಘದವ್ರು ಕರೆಸಿ ಕೂಡ ಒಂದು ಶಾರ್ಟ್ಲಿ ಒಂದು ಮೀಟಿಂಗ್ ಮಾಡಿ ಈ ಥರ ಅವರು ಕೂಡ ಇದರ ಗಮನ ಹರಿಸ್ಬೇಕು. ಜನಕ್ಕೆ ತೊಂದರೆ ಆಗ್ತಾಯಿದೆ ಎಲ್ಲಂದರೆ ಮಾಡಿ. ಮತ್ತು ಸಮಸ್ಯೆ ಆಗ್ತಾಯಿದೆ, ಡೆತ್ ಪ್ರಕರಣ ಆಗ್ತಾಯಿದೆ, ನಮಗೂ ತುಂಬ ಬೇಸರ ಆಗಿದೆ. ಕಾರ್ಪೊರೇಷನಿಂದ ನಾವು ಕ್ರಮ ತೊಗೊತೀವಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಎ ಬಿ ಸಿ ಕೂಡ ಕಂಟಿನ್ಯೂ ಮಾಡಿಸ್ತಾ ಇದ್ದೀವಿ. ಇನ್ನು ಒಂದು ಎರಡು ಮೂರು ಸಾವಿರ ನಾಯಿಗಳಿದೆ, ಅದು ಕೂಡ ಈ ವರ್ಷ ಅಂತ ಕೂಡ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಮಸ್ಕಾರ ಸರ್.
ಸರ್, ಪಾಪುಗೆ ಯಾವಾಗ ನಾಯಿ ಕಚ್ಚಿತ್ತು?
ಸರ್, ಒಂದು ಐದು ತಿಂಗಳ ಕೆಳಗೆ ನಾಯಿ ಕಚ್ಚಿತ್ತು ಸರ್. ಐದು ತಿಂಗಳ ಕೆಳಗೆ ನಾಯಿ ಕಚ್ಚಿ ಸ್ವಲ್ಪ ಡಾಗ್ ಬೈಸ್ ಆಗಿತ್ತು ಸರ್. ಒಂದು ತಿಂಗಳ ಮಟ್ಟ ಅದು ಡೋಸ್ ಇರುತ್ತೆ ಸರ್. ಒಂದು, ಎರಡು, ಮೂರು, ನಾಲ್ಕು ಅಂತ ಒಂದು ನಾಲ್ಕು ಡೋಸ್ ಬರುತ್ತೆ ಸರ್. ನಾಲ್ಕು ಡೋಸು ಮಾಡಿಸಿವಿ ಸರ್. ಪ್ರತಿಯೊಂದು ಡೋಸ್ ಕಂಪ್ಲೀಟ್ ಆಗಿದೆ ಸರ್. ಕಂಪ್ಲೀಟ್ ಆಗಿದೆ ಎಲ್ಲ. ಪಾಪುನ ಆರಾಮಾಯ್ತು, ಎಲ್ಲ ರಿಕವರ್ ಆಯ್ತು ಸರ್. ಇದ್ದಂಗೆ ಇದ್ದಂಗೆ ಈಗ ಶೀತ ಜ್ವರ ಕಾಮನು ಸರ್ ಈಗ ಮಕ್ಕಳಿಗೆ. ಈಗ ಅದಕ್ಕೋಸ್ಕರ ಒಂದು ಹದಿನೈದು ದಿವಸ ಟ್ರೀಟ್ಮೆಂಟ್ ಕೊಡಿಸಿವಿ ಸರ್. ಒಂದು ಹದಿನೈದು ದಿವಸ ಟ್ರೀಟ್ಮೆಂಟ್ ಕೊಡಿಸಿದ್ವಿ, ಪ್ರತಿಯೊಂದು ಇದು ಮಾಡಿಸಿವಿ, ಬ್ಲಡ್ ಟೆಸ್ಟ್ ಅದೆಲ್ಲ ಮಾಡಿಸಿವಿ, ಎಲ್ಲ ನಾರ್ಮಲ್ ಬಂತು ಸರ್. ಒಂದು ನಾಲ್ಕು ದಿವಸ ಬಿಟ್ಟು ಎದ್ದ ಹಂಗಂದ್ರೆ ಬಾಬು ಭಾಳ ಸೀರಿಯಸ್ ಆಗಿಬಿಡ್ತು ಸರ್. ಭಾಳ ಸುಸ್ತಾಗ್ಬಿಡ್ತು, ವಾಮಿಟೇ ನಿಂದಿರಿಲ್ಲ, ವಾಮಿಟೇ ನಿಂದಿಲ್ಲ, ಜ್ವರನೂ ಭಾಳ ಆಯಿತು ಸರ್. ಮೈಂಡಿಗೆ ಇದು ಆಗ್ಬಿಡ್ತು. ಅಲ್ಲಿಂದ ಐತಲ್ಲ ನಾವು ಪ್ರೈವೇಟ್ ಇಲ್ಲೇ ತೋರಿಸಿದ್ವಿ ಸರ್, ಬೇರೆ ಆಸ್ಪತ್ರೆಗೆ. ಅಲ್ಲಿ ತೋರ್ಸ್ಕಂಡು ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಸ್ಕೊಂಡ್ವಿ ಸರ್. ಅಲ್ಲಿ ಎರಡು ದಿವಸ ನೋಡಿದರು ಸರ್, ಗ್ಲುಕೋಸ್ ಎಲ್ಲ ಹಾಕ್ಸಿ ಎರಡು ದಿವ್ಸದ ಮೇಲೆ ಡೈರೆಕ್ಟ್ ಹೈಟ್ಯಾಕಿಗೆ ರೆಫರ್ ಮಾಡಿದ್ರು ಸರ್. ಹೈಟ್ಯಾಕ್ನಾಗ ಕರ್ಕೊಂಡು ಹೋದ್ರೆ ಸರ್, ಫಸ್ಟ್ ದಿವಸ ಅವರು ಇದು ಮಾಡಿಸಿದ್ರು ಸರ್, ನೋಡಿದರು ಪಾಪುಗೆಲ್ಲ ನೋಡಿ ಎಲ್ಲ ರಿಪೋರ್ಟ್ಸ್ ಎಲ್ಲ ಎಮ್ ಆರ್ ಐ ಪ್ರತಿಯೊಂದು ಬ್ರೈನ್ ಸ್ಕ್ಯಾನ್ ಆಗಲಿ, ಎಮ್ ಆರ್ ಐ ಆಗಲಿ, ಬ್ಲಡ್ ಟೆಸ್ಟ್ ಆಗಲಿ ಪ್ರತಿಯೊಂದು ಮಾಡಿಸಿದ್ರು ಸರ್. ಅದ್ರಾಗೆ ನಾರ್ಮಲ್ ಬಂತು ಸರ್. ಸಂಜೆ ಆರು ಗಂಟೆಗೆ ಬನ್ನಿ, ನಾವು ಬೆನ್ನಾಗಿ ನೀರು ತೆಗೀದು ಅದ್ರಾಗೆ ನೋಡ್ತೀವಿ, ನೋಡಿದರೆ ಅದ್ರಾಗೆ ಗೊತ್ತಾಗ್ಬೋದು ಏನು ಫಾಲ್ಟು ಎದರಿಂದ ಆಗಿದೆ ಅಂತ. ಅದ್ರಾಗೆ ಬೆನ್ನಾಗಿ ನೀರು ತೆಗೀದು ನೋಡಿದ್ರು ಸರ್. ಅದ್ರಾಗೆ ರ್ಯಾಬಿಸ್ ಅಂತ ಬಂತು ಸರ್, ಡಾಗ್ ಬೈಸ್ ರ್ಯಾಬಿಸ್ ಅಂತ ಬಂದಿದೆ ಸರ್.
ಅಲ್ಲ, ಅದು ರೆಬಿಸ್ ಕಾಯಿಲೆ ಅಟ್ಯಾಕ್ ಆಗಿದೆ ಅಂತ ಅದು ನಿಮಗೆ ಗೊತ್ತಾದ ಮೇಲೆ ಮುಂದೆ ನೀವು ಏನು ಮಾಡಿದ್ರಿ?
ಸರ್ ಅದಕ್ಕೆ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ತೋರಿಸಿದ್ವಿ ಸರ್. ಅಲ್ಲಿ ಒಂದು ನಾಲ್ಕು ದಿವಸ ಇತ್ತು ಸರ್. ಅವ್ರೇನಂದರು, ಮೇ ಬಿ ಒಂದು ಹದಿನೈದು ದಿವಸನ ಆಗ್ಬೋದು, ಮೂರು ತಿಂಗಳಾಗ್ಬೋದು, ನಾಲ್ಕು ತಿಂಗಳಾಗ್ಬೋದು, ಗ್ಯಾರಂಟಿ ಕೊಡಲ್ಲ. I C U ವಾರ್ಡಾಗೆ ಬೇಕೇ ಬೇಕು, I C you condition ಬೇಕೇ ಬೇಕಂದ್ರೆ ಸರ್. ಅಲ್ಲಿ ಟ್ರೀಟ್ಮೆಂಟ್ ನಡೆದಿಲ್ಲ ಸರ್. ನಮಗೆ ಈಗ ಅಲ್ಲಿ ಟ್ರೀಟ್ಮೆಂಟ್ ಇಲ್ಲ ಅಂದಮೇಲೆ ಇನ್ನೊಂದು ಕಡೆ ಕರ್ಕೊಂಡು ಹೋಗೋದು ಇದು ಸರ್ ಅಂತ ವಾಸಿ ಬೇರೆ ಕಡೆ ತೋರಿಸಿದ್ವಿ ಸರ್. ಬೇರೆ ಕಡೆಯೂ ಟ್ರೀಟ್ಮೆಂಟ್ ನಡೀತು, ಅದೂ ಆಗಿಲ್ಲ ಸರ್. ಆಮೇಲೆ ಬೆಂಗಳೂರು ರಾಜೀವ್ ಗಾಂಧಿ ಐತಲ್ಲ, ಅಲ್ಲಿ ಕರ್ಕೊಂಡು ಹೋದ್ವಿ ಸರ್. ಅಲ್ಲಿ ನೋಡಿದ ತಕ್ಷಣವೇ ಅವರು ಇದು ಮಾಡಿದ್ರು ಸರ್, ರಿಪೋರ್ಟ್ ಎಲ್ಲ ನೋಡಿ ಎಲ್ಲ ಒಳಗೆ ಕರ್ಕಂಡು ಟ್ರೀಟ್ಮೆಂಟ್ ಎಲ್ಲ ನಡೀತು ಸರ್. ಹೆಚ್ಚು ಕಮ್ಮಿ ಒಂದು ನಾಲ್ಕು ತಿಂಗಳ ಟ್ರೀಟ್ಮೆಂಟ್ ನಡೀತಿದೆ ಸರ್. ರಾಜೀವ್ ಗಾಂಧಿ ಆಸ್ಪತ್ರೆಗೆ ನಾಲ್ಕು ತಿಂಗಳ ಟ್ರೀಟ್ಮೆಂಟ್ ನಡೆದಿದೆ. ನಾಲ್ಕು ತಿಂಗಳ ವೆಂಟಿಲೇಟರು ಆಕ್ಸಿಜನ್ ಮೇಲೆ ಪಾಪು ಇದು ಮಾಡಿದೆ ಸರ್. ಅದು ಪ್ರತಿಯೊಂದು ಐತಲ್ಲ ಸರ್, ಅದಕ್ಕೆ ಮೆಡಿಷನೇ ಇಲ್ಲ, ವರ್ಲ್ಡಿಗೆ ಮೆಡಿಷನ್ ಇಲ್ಲ ಅಂತ ಸರ್. ರ್ಯಾಬಿಸ್ ಕಾಯಿಲೆಗೆ ಮೆಡಿಷನೇ ಇಲ್ಲ. ನಾವು ಬೇರೆ ಆಸ್ಪತ್ರೆ ಆಗ್ಬೋದು, ಬೇರೆ ಇದಕ್ಕಾಗ್ಬೋದು, ಆಯುರ್ವೇದಿಕ್ ಆಗ್ಬೋದು, ಪ್ರತಿಯೊಂದು ಟ್ರೈ ಮಾಡಿದ್ವಿ ಸರ್. ಎದಕ್ಕೆ ಇದು ಮೆಡಿಷನ್ ಇಲ್ಲ, ರ್ಯಾಬಿಸ್ ಕಾಯಿಲೆಗೆ ಮೆಡಿಷನ್ ಇಲ್ಲ ಅಂತ ಇದು ಮಾಡಿದ್ವಿ ಸರ್.
ಈಗ ನಿನ್ನೆ ಸಂಜೆ ಆ ಪಾಪು ಕೊನೆ ಉಸಿರು ಎಳೀತು. ಅದಾದ ನಂತರ ನೀವು ಆಸ್ಪತ್ರೆಗೆ ತೋರಿಸುವಾಗ ನಿಮ್ಮ ಬೆಂಬಲಕ್ಕೆ ಯಾರು ನಿಂತ್ಕೊಂಡಿದ್ರು? ನಿಮಗೆ ಹಣದ ಖರ್ಚು ಯಾರು ಮಾಡಿದರು? ನೀವು ಸ್ವತಃ ಖರ್ಚು ಮಾಡಿದ್ರಾ? ನಿಮಗೆ ಯಾರಾದರೂ ಸಪೋರ್ಟ್ ಮಾಡಿದ್ರ ಅದಕ್ಕೆ?
ಸರ್ ಸ್ಟಾರ್ಟಿಂಗೆಲ್ಲ ನಾವು ಎಲ್ಲ ಇದು ಮಾಡಿದ್ವಿ ಸರ್, ನಮ್ಮ ಕೈಯಿಂದ ಎಷ್ಟಾಗ್ಬೋದು ಅಷ್ಟು ನಾವು ಅಫೋರ್ಡ್ ಮಾಡಿದ್ವಿ ಸರ್. ಆಮೇಲೆ ನಮ್ಮ ಸಲೀಂ ಜಾವೀದ್ ಸರ್ ಅಂತ ಇದ್ದಾರೆ. ಅವರು ಅಲಿ ಪಲ್ವಾನ್ ಇದ್ದಾರೆ, ಮತ್ತು ಆತಿಫ್ ಇದ್ದಾರೆ, ಆತಿಫ್ ಅಣ್ಣ ಅಂತ ಶಿವಮೊಗ್ಗದು. ನಮ್ಮ ದಾವಣಗೆರೆ ಹುಡುಗರು ಇದ್ದಾರೆ, ನಮ್ಮ ಶಾರು ಅಣ್ಣ ಇರ್ಬೋದು, ನಮ್ಮ ದಾವಣಗೆರೆ ಭಾಳ ಜನ ಸುತ್ತಮುತ್ತ ಹುಡುಗರು ಇದ್ದಾರೆ ಸರ್. ಅಣ್ಣಾರು ಇರ್ಬೋದು, ದೊಡ್ಡೋರಾಗ್ಬೋದು, ಭಾಳ ಸಹಾಯ ಮಾಡಿದೆ ಸರ್. ಪ್ರತಿಯೊಂದಕ್ಕೆ ಮುಂದಕ್ಕೆ ಬಂದು ಫಂಡಿಗಾಗಲಿ ಎದಕ್ಕಾಗಲಿ ನಾವು ಇದ್ದೀವಿ, ಹೆದರ್ಬೇಡ್ರಿ ಅನ್ನೋದು ಒಂದು ಬೆಂಬಲ ಕೊಟ್ಟು ಇದ್ದಾರೆ ಸರ್.
ಈ ನಾಯಿ ಹಾವಳಿಗೆ ಈಗ ಪಾಪು ಒಂದು ಬಲಿಯಾಗಿದೆ, ನೀವು ಭಾಳ ದುಃಖದಲ್ಲಿದ್ದೀರಿ. ಮಹಾನಗರ ಪಾಲಿಕೆಗಾಗಲಿ ಒಂದು ಸರ್ಕಾರಕ್ಕಾಗಲಿ ನೀವು ಏನಾದರೂ ಹೇಳಕ್ಕೆ ಬಯಸ್ತೀರಾ?
ಸರ್ ಅವರು ಏನು ಮಾಡಲ್ಲ ಸರ್. ಈಗ ನೋಡ್ತಾರೆ, ನೋಡಿ ಒಂದು ದಿವಸ ಯಾರಾರ ಬೇರೆಯವ್ರು ಬರ್ತಾರೆ ಸರ್. ಅವರೇನು ಡಿಪಾರ್ಟ್ಮೆಂಟವ್ರು, ದೊಡ್ಡ ಡಿಪಾರ್ಟ್ಮೆಂಟವ್ರು ಬರಲ್ಲ ಸರ್. ಅವ್ರ ಕೆಳಗೆ ಯಾರಾರ ಕೆಲಸ ಮಾಡ್ತಾರೆ, ಅವ್ರು ಬರ್ತಾರೆ. ನಮ್ಮದು ಸ್ವಲ್ಪ ಅದೇ ನೋಡಿ ಆಧಾರ್ ಕಾರ್ಡು ಗೀಧಾರ್ ಕಾರ್ಡ್ ಅದು ನಾವು ಇದು ಮಾಡ್ತೀವಿ, ಪರಿಹಾರ ಮಾಡಿಸ್ತೀವಿ, ಅದು ಮಾಡಿಸ್ತೀವಿ ಅಂತ ಬಂದು ಒಂದು ದಿವಸ ಇದು ಮಾಡಿ ತಿರ್ಗ ದಿವಸ ಅವ್ರು ಹೋಗ್ತಾರೆ. ನಾವು ಅವರಿಗೆ ಸಿಗಲ್ಲ, ಅವರು ನಮಗೆ ಕೈಗೆ ಸಿಗಲ್ಲ ಸರ್. ಹಾಗೆ ಈಗ ನಮ್ಮ ಪಾಪು ಹೋಗಿದೆ ಸರ್. ಅಷ್ಟು ಭಾಳ ಹೆಚ್ಚು ಕಮ್ಮಿ ಆರು ತಿಂಗಳಿಂದ ಪಾಪು ನೋವು ಅನುಭವಿಸಿದೆ ಸರ್. ಇಲ್ಲಿಗೆ ನಿನ್ನೆ ಸಾಯಂಕಾಲ ಆರು ಗಂಟೆಗೆ ತೀರ್ಕೊಂಡಿದೆ ಸರ್. ಭಾಳ ಅಂದರೆ ಭಾಳ ನೋವು ಅನುಭವಿಸ್ಬಿಟ್ಟಿದೆ ಸರ್ ಪಾಪು. ಅದು ಅನುಭವ್ಸಿರೋದು ಐತಲ್ಲ, ನಮಗೆ ಗೊತ್ತು ಸರ್. ಪ್ರತಿಯೊಂದು ದಿವಸ ಐತಲ್ಲ, ಅವರು ಹೇಳಿರೋದು ಡಾಕ್ಟ್ರು ಮಾತಾಗಲಿ, ಪ್ರತಿಯೊಂದು ಬೇರೆ ಅವರು ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ ಅನ್ನೋದು. ಅರ್ಧ ಗಂಟೆಗೆ ಒಂದು ಮೆಡಿಷನ್ ಚೇಂಜ್ ಮಾಡ್ತಾರೆ ಸರ್, ಅರ್ಧ ಗಂಟೆಗೆ ಒಂದು ಬ್ಲಡ್ ರಿಪೋರ್ಟ್ ಸರ್ ಅಲ್ಲಿ ಮಾಡ್ಸೋದು. ಅದು ಪ್ರತಿಯೊಂದು ಮಾಡಿಸಿ ಐತಲ್ಲ ಇದು ಮಾಡಿದ್ದಾರೆ. ಲಾಸ್ಟ್ ಅವರು ರಾಜೀವ್ ಗಾಂಧಿ ಅವರು ಐ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ ಅಂತ ಪಾಪ ಅವರು ಪ್ರಯತ್ನ ಮಾಡಿ ನಾಲ್ಕು ತಿಂಗಳ ಮಟನೂ ಅವರು ಪ್ರಯತ್ನ ಮಾಡಿದರು ಸರ್. ಲಾಸ್ಟಿಗೆ ಅದು ಹುಡುಕ್ ಹುಡ್ಕನಕ್ಕಾಗಿಲ್ಲ ಸರ್ ಪಾಪುಗೆ ನಿನ್ನೆ.
ನಮಸ್ಕಾರ.
ಈ ನಾಯಿಯ ಹಾವಳಿಗೆ ಎಷ್ಟು ದೊಡ್ಡ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ಜನ, ಸಾರ್ವಜನಿಕರು, ಮಕ್ಕಳು, ವೃದ್ಧರು ಎಲ್ಲರೂ ಆಯ್ತಲ್ಲ ತುಂಬ ಕಷ್ಟಪಡ್ತಾ ಇದ್ದಾರೆ. ಇದಕ್ಕೆ ಮಹಾನಗರ ಪಾಲಿಕೆಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಮಹಾನಗರ ಪಾಲಿಕೆಗೆ ಹೇಳೋದೇನಿಲ್ಲ, ಯಾಕಂದರೆ ಇದಕ್ಕಿಂತ ಮುಂಚೆ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಬೇರೆ ಬೇರೆ ಪಕ್ಷದ ಮುಖಂಡರು ಎಲ್ಲ ಹೋಗಿ ಮನವಿ ಕೊಟ್ಟಿದ್ದಾರೆ, ಸ್ಥಳೀಯ ಜನರೆಲ್ಲ ಹೋಗಿ ಮನವಿ ಕೊಟ್ಟಿದ್ದಾರೆ. ಈಗಿಂದಲ್ಲ ಇದು ಸುಮಾರು ಎಂಟು ಹತ್ತು ವರ್ಷದಿಂದನೂ ಬೀದಿ ನಾಯಿಗಳ ಹಾವಳಿ ಜಾಸ್ತಿನೇ ಆಗ್ತಾಯಿದೆ. ಪ್ರತಿ ವಾರಕ್ಕೊಮ್ಮೆ, ಪ್ರತಿ ಎರಡು ದಿನಕ್ಕೊಮ್ಮೆ ನಾಯಿಗಳು ಮಕ್ಳಿಗೆ ಕಷ್ಟನೇ ಇದೆ. ಕೆಲವು ಮೀಡಿಯಾದವರು ಬಂದು ತೋರಿಸ್ತಾ ಇರ್ತಾರೆ, ಅದು ಗೊತ್ತಾಗುತ್ತೆ. ಏನು ಇಲ್ಲದವರು ಮನೆಗೆ ಇರ್ತಾರೆ, ಗೊತ್ತಾಗ್ತಾ ಇಲ್ಲ. ತಾವು ನೋಡ್ತಾನೇ ಇದ್ದೀರಾ, ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಈ ಏನಿದು ಬೂದಾಳ್ ರಸ್ತೆ ಇದೆ, ಅಲ್ಲಿ ಕ್ರೈಸ್ ಸ್ಕೂಲ್ ಇದೆ, ಈ ಕಡೆ ಎಲ್ಲ ಭಾಳಷ್ಟು ನಾಯಿಗಳು ಒಂದೊಂದು ಗುಂಪು ಎಲ್ಲ ಮ ಆ ಓಣ್ಯ ಭಾಗದ ಜನ ಎಲ್ಲ ವಾಟ್ಸಪ್ನಲ್ಲಿ ವೀಡಿಯೋ ಮಾಡಿ ಹಾಕ್ತಾನೇ ಇರ್ತಾರೆ. ಇಪ್ಪತ್ತೈದು ಐವತ್ತು ಮಟ ನಾಯಿಗಳು ಒಂದೇ ಗುಂಪು ಇರ್ತೈತಿ. ಇಲ್ಲಿ ದಾವಣಗೆರೆ ಗುಂಡಾರಾಜ್ ಏನಿಲ್ಲ, ನಾಯಿಗಳ ರಾಜ್ ಭಾಳ ಆಗ್ತಾಯಿದೆ. ಬೆಳಗ್ಗೆ ಎದ್ದ ತಕ್ಷಣ ಮ ಜನರು ಮಸೀದಿಗಾಗಲಿ ದೇವಸ್ಥಾನಕ್ಕಾಗಲಿ ಎಲ್ಲಾದರೂ ಹೋಗ್ಬೇಕಾದ್ರೂ ನಾಯಿಗಳು ಬಂದು ಕಚ್ಚೋದು ಮಕ್ಕಳಿಗೆಲ್ಲ, ದೊಡ್ಡ ದೊಡ್ಡ ಜನ ಜನರಿಗೆಲ್ಲ. ಈಗ ಅದೇ ಥರ ಮಕ್ಕಳು ಕೂಡ ಶಾಲೆಗೆ ಹೋಗ್ತಾ ಇರ್ತಾರೆ, ಬೇರೆ ಕಡೆ ಹೋಗ್ತಾ ಇರ್ತಾರೆ, ಬಂದು ನಾಯಿಗಳು ಕಚ್ಚೋದು ಜಾಸ್ತಿ ಆಗ್ತಾಯಿದೆ. ಈಗ ನೀವು ನೋಡಿ ನೋಡಿದ್ದೀರಾ, ಐದು ತಿಂಗಳ ಮುಂಚೆ ಖದೀರ ಅಂತ ಹೆಣ್ಮಗು ಐದು ನಾಲ್ಕೂವರೆ ವರ್ಷದ್ದು ಅದು ಬೇರೆ ಕಡೆ ಇಲ್ವಲ್ಲ, ತನ್ನ ಸ್ವಂತ ಮನೆ ಪಕ್ಕದಲ್ಲಿ ಆಟ ಆಡ್ತಾ ಇರ್ಬೇಕಾ. ದೊಡ್ಡ ಓಣಿ, ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ಒಂದು ಎರಡು ನಾವು ಎರಡು ಮೂರು ನಾಯಿ ಬಂದು ಕಚ್ಚಿದ್ದೇನಂತ ಹೇಳಿದರೆ ಎಲ್ಲ ಜನ ಕ ಕಲ್ಲಿಂದ ಕೋಲಿಂದ ಹೊಡೆದ್ರು ಅದು ಹೋಗಿಲ್ಲ, ಬಾಯಾಗಿಟ್ಟಿದ್ದು ಮಾಂಸನೇ ತೆಗೆದುಬಿಟ್ಟಿದೆ. ಅಂದರೆ ಎಂಥ ರುಚಿ ಆ ನಾಯಿಗಳಿಗೆ ಬಂದಿದೆ ಅಂದರೆ ರಕ್ತದ್ದು. ಮುಂದಿನ ದಿನಗಳಲ್ಲಿ ಇದು ಒಂದಾಗಿದೆ ಅಲ್ಲ, ಮುಂದಿನ ದಿನಗಳು ಇನ್ನೂ ಜಾಸ್ತಿ ಆಗ್ತತಿ. ಮಹಾನಗರ ಪಾಲಿಕೆ ಆಗಲಿ, ಜಿಲ್ಲಾಧಿಕಾರಿಗಳಿಗೆ ನಾವು ಹೇಳೋದಿಷ್ಟೇ, ಈ ಏನಿದು ನಾಯಿಗಳ ಹಾವಳಿ ಇದೆ, ತಾವು ಆದಷ್ಟು ಬೇಗ ಇದನ್ನು ಸರಿಪಡಿಸಿ ನಾಯಿಗಳಿಗೆ ಎಲ್ಲಾದ್ರೂ ತೊಗೊಂಡೋಗಿ ನೀವು ಆಗಬೇಕು. ಇಲ್ಲ ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ಇದು ಹೆಚ್ಚು ನಾವು ದೊಡ್ಡ ಪ್ರ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತೀವಿ. ಇವತ್ತು ಬೆಳಗ್ಗೆ ಅವ್ರೇನು ಬೆಂಗಳೂರಿಂದ ಬಂದಿದ್ದಾರೆ, ಐದು ತಿಂಗಳ ಮಟ್ಟ ಅವರು ಒಂದು ತಿಂಗಳು ಇದು ಹೈಟೆಕ್ ಹಾಸ್ಪಿಟ್ಲು, ನಾಲ್ಕು ತಿಂಗಳು ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಇದ್ದು ಆ ಸಂಸಾರ ಮನೆಯವ್ರು ಕೂಡ ಊಟ ಇಲ್ಲದೆ ನಿದ್ದೆ ಇಲ್ಲದೆ ಆ ಮಗುಗೆ ಜೀವ ಉಳಿಲಿ ಅಂತ ಭಾಳ ಪ್ರಯತ್ನ ಪಟ್ಟರು. ಆ ದೇವರಿಚ್ಛೆ ಆ ಜೀವ ಹೋಗಿದೆ. ಮುಂದಿನ ದಿನಗಳಲ್ಲಿ ಬೇರೆ ಯಾವುದೇ ಮಗುಗೆ ಜೀವ ಹೋಗಬಾರ್ದು. ಇವತ್ತು ನಾವೆಲ್ಲ ಈ ಭಾಗದ ಯುವಕರೆಲ್ಲ ಸೇರಿ ಆ ಮಗು ಇವತ್ತು ಶವ ತೊಗೊಂಡೋಗಿ ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಇಟ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋಣ ಅಂತ ನಾವು ಯೋಚನೆ ಮಾಡಿದ್ವಿ. ಆದರೆ ಅವ್ರ ದೊಡ್ಡ ಮನಸ್ಸು, ಆ ಮನೆಯವ್ರು ಕೂಡ ನಮಗೆ ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದೀವಿ, ಮಗು ಉಳ್ಸೋಕ್ಕಾಗಿಲ್ಲ, ನಾವು ನಮಗೆ ಏನೂ ಬೇಡ, ನಮಗೆ ಆ ಮಣ್ಣು ಮಗುಗೆ ಮಣ್ಣು ಮಾಡೋದಷ್ಟೇ ನಮಗೆ ಆಗಲಿ ಅಂತ ಹೇಳಿದ್ದಕ್ಕೆ ನಾವೆಲ್ಲರೂ ಸುಮ್ಮನಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಥರ ಯಾವುದು ಮಗು ಕಚ್ಚೋದಾಗಲಿ, ನಾಯಿಗಳ ಹಾವಳಿ ಆಗೋದು ತಡಿಬೇಕಂತ ಹೇಳಿದರೆ ನಮ್ಮ ಮಹಾನಗರ ಪಾಲಿಕೆಯ ಆಯುಕ್ತರಾಗಲಿ, ಜಿಲ್ಲಾಧಿಕಾರಿಗಳಾಗಲಿ ದಯವಿಟ್ಟು ಇದರ ಬಗ್ಗೆ ತಾವು ಗಮನ ಹರಿಸ್ಬೇಕಂತ ನಾವು ಕೇಳ್ತಾ ಇದ್ದೀವಿ.